ಹೊಂದಿರುವ ಡಾಕ್ಟರ್ ಶರಣ್ ಪ್ರಕಾಶ್ ರುದ್ರಪ್ಪ ಪಾಟೀಲ್ ಸರ್, ಮಾನ್ಯ ವೈದ್ಯಕೀಯ ಶಿಕ್ಷಣ ಸಚಿವರು, ಕರ್ನಾಟಕ ಸರ್ಕಾರ ಹಾಗೂ ಎಲ್ಲ ನೆರೆದಿರುವ ಇತರ ಗಣ್ಯರು, ನೆರೆದಿರುವ ಎಲ್ಲ ಗಣ್ಯರಿಗೂ, ಬೋಧಕ ಬೋಧಕೇತರ ಆ, ಸಿಬ್ಬಂದಿಗಳಿಗೂ ಹಾಗೂ ವಿದ್ಯಾರ್ಥಿ ವೃಂದದವರಿಗೂ ಹಾಗೂ ಮಾಧ್ಯಮ ಮಿತ್ರರು ಮಿತ್ರರಿಗೆ ವಂದಿಸುತ್ತಾ, ನಮಗೆಲ್ಲ ತಿಳಿದಿರುವಂತೆ ನಮ್ಮ ಸಂಸ್ಥೆ ಇಡೀ ದೇಶದಲ್ಲಿ ಏಳನೆಯ ಸಂಸ್ಥೆಯಾಗಿದ್ದು ನಮ್ಮ ರಾಜ್ಯದಲ್ಲಿ ಮೊದಲನೇ ಸಂಸ್ಥೆಯಾಗಿರುತ್ತದೆ.
ಆ ಕಡೆ ಆ ಕಡೆ ಹಂಗೆ ಹೋಗಿ.
ಮಹಾರಾಜರ ಕನಸಿನ ಕೂಸಂತೆ ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ ಬಿ ಎಂ ಸಿ ವಿಕ್ಟೋರಿಯಾ ಹಾಸ್ಪಿಟಲಲ್ಲಿ ಪ್ರಾರಂಭಗೊಂಡು, ಕೇವಲ ಇಪ್ಪತ್ತು ಸ್ಟೂಡೆಂಟ್ಗಳಿಂದ ಪ್ರಾರಂಭಗೊಂಡು, ಈಗ ಎಲ್ಲ ಗಣ್ಯರಿಂದ ಅವರ ಬೆಂಬಲದಿಂದ ನಮಗೆ ನಮ್ಮ ಯು ಜಿ ಸೀಟ್ಸ್ ಇನ್ನೂರಾಗಿ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಿಂದ two hundred U G seats entry ತಗೋತಾ ಇದ್ದಾರೆ ಅಂತ ಹೇಳೋದಕ್ಕೆ ತುಂಬಾ ಹೆಮ್ಮೆ ಅನಿಸುತ್ತೆ. ಸಾವಿರದ ಒಂಬೈನೂರ ಮೂವತ್ತರಲ್ಲಿ ಹೊಂದಿರುವ ಡಾಕ್ಟರ್ ಶರಣ್ ಪ್ರಕಾಶ್ ರುದ್ರಪ್ಪ ಪಾಟೀಲ್ ಸರ್, ಮಾನ್ಯ ವೈದ್ಯಕೀಯ ಶಿಕ್ಷಣ ಸಚಿವರು, ಕರ್ನಾಟಕ ಸರ್ಕಾರ ಹಾಗೂ ಎಲ್ಲ ನೆರೆದಿರುವ ಇತರ ಗಣ್ಯರು, ನೆರೆದಿರುವ ಎಲ್ಲ ಗಣ್ಯರಿಗೂ, ಬೋಧಕ ಬೋಧಕೇತರ ಆ, ಸಿಬ್ಬಂದಿಗಳಿಗೂ ಹಾಗೂ ವಿದ್ಯಾರ್ಥಿ ವೃಂದದವರಿಗೂ ಹಾಗೂ ಮಾಧ್ಯಮ ಮಿತ್ರರು ಮಿತ್ರರಿಗೆ ವಂದಿಸುತ್ತಾ, ನಮಗೆಲ್ಲ ತಿಳಿದಿರುವಂತೆ ನಮ್ಮ ಸಂಸ್ಥೆ ಇಡೀ ದೇಶದಲ್ಲಿ ಏಳನೆಯ ಸಂಸ್ಥೆಯಾಗಿದ್ದು ನಮ್ಮ ರಾಜ್ಯದಲ್ಲಿ ಮೊದಲನೇ ಸಂಸ್ಥೆಯಾಗಿರುತ್ತದೆ.
ಆ ಕಡೆ ಆ ಕಡೆ ಹಂಗೆ ಹೋಗಿ.
ಮಹಾರಾಜರ ಕನಸಿನ ಕೂಸಂತೆ ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ ಬಿ ಎಂ ಸಿ ವಿಕ್ಟೋರಿಯಾ ಹಾಸ್ಪಿಟಲಲ್ಲಿ ಪ್ರಾರಂಭಗೊಂಡು, ಕೇವಲ ಇಪ್ಪತ್ತು ಸ್ಟೂಡೆಂಟ್ಗಳಿಂದ ಪ್ರಾರಂಭಗೊಂಡು, ಈಗ ಎಲ್ಲ ಗಣ್ಯರಿಂದ ಅವರ ಬೆಂಬಲದಿಂದ ನಮಗೆ ನಮ್ಮ ಯು ಜಿ ಸೀಟ್ಸ್ ಇನ್ನೂರಾಗಿ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಿಂದ two hundred U G seats entry ತಗೋತಾ ಇದ್ದಾರೆ ಅಂತ ಹೇಳೋದಕ್ಕೆ ತುಂಬಾ ಹೆಮ್ಮೆ ಅನಿಸುತ್ತೆ. ಸಾವಿರದ ಒಂಬೈನೂರ ಮೂವತ್ತರಲ್ಲಿ.